ವಾದ್ಯಗಳನ್ನ ನುಡಿಸುವಿಕೆ, ರಾಜಕೀಯ, ನಾಟಕ, ಬರವಣಿಗೆ, ಚಿತ್ರರಂಗದಲ್ಲಿ ಒಳ್ಳೆ ಹೆಸರಿರುತ್ತೆ, ಪ್ರಶಂಸೆಗಳಿಗೆ ಪಾತ್ರವಾಗ್ತೀರಿ, ಒಳ್ಳೆಯ ಸಂಗೀತಗಾರರಾಗಿರ್ತೀರಿ, ರಾಜಕಾರಣಿಗಳಾಗಿರ್ತೀರಿ. ಯೋಗ, ಕೆಲವೊಂದು ರಾಜಕಾರಣದಲ್ಲಿ ಬಹಳಷ್ಟು ಒಳ್ಳೆ ಸಾಧನೆ ಮಾಡ್ತಕ್ಕಂಥದ್ದು, ವ್ಯಾಪಾರ ವಹಿವಾಟು ಕ್ಷೇತ್ರದಲ್ಲಿ, ದೊಡ್ಡ ಉದ್ಯಮದಲ್ಲಿ ಬಹಳಷ್ಟು ಒಂದು ತಂತ್ರಗಾರಿಕೆ ಅಂತ ಇರುತ್ತೆ, ಕಲೆಗಾರಿಕೆ ಅಂತ ಇರುತ್ತೆ. ಅದು ಚಿಕ್ಕದಿದ್ದದನ್ನ ದೊಡ್ಡದು ಮಾಡುವಂತಹ ಒಂದು ಬುದ್ಧಿಶಕ್ತಿ ಇರುತ್ತೆ. ಜೀವನದಲ್ಲಿ ಅನೇಕ ಕಷ್ಟಗಳನ್ನ, ನೋವುಗಳನ್ನ ಅನುಭವಿಸಿರೋದು ಮೇಲೆ ಬಂದಿರೋದ್ರಿಂದ ಆ ಜೀವನ ಬಹಳಷ್ಟು ಪಾಠವನ್ನ ಕಲಿಸ್ಬಿಟ್ಟಿರುತ್ತೆ. ಹಾಗಾಗಿ ಅದನ್ನೆಲ್ಲವನ್ನು ಕೂಡ ಪರಿಪೂರ್ಣವಾಗಿ ನಿಭಾಯಿಸ್ತಕ್ಕಂತಹ ಒಂದು ವ್ಯಕ್ತಿತ್ವ ತುಲಾ ರಾಶಿಯವರದು ಅಂತ ಹೇಳಬೇಕು. ಇಂತಹ ಒಂದು ತುಲಾ ರಾಶಿಯವರಿಗೆ ಕೆಲವೊಂದು ಮೈನಸ್ ಪಾಯಿಂಟ್ಗಳು ಇದೆ. ಯಾಕಂತಂದ್ರೆ ಆ ಮೈನಸ್ ಪಾಯಿಂಟ್ಗಳ ಬಗ್ಗೆ ನೀವು ಅರ್ಥ ಮಾಡ್ಕೋಬೇಕು. ತುಲಾ ರಾಶಿಯವರು ಅಂದ ತಕ್ಷಣ ಏನು ಅಂತಂದ್ರೆ, ಸಡನ್ ಆಗಿ ನೀವು ಬೇರೆಯವರ ಒಂದು ಕಷ್ಟ ಹೇಳ್ಕೊಂಡ್ಬಿಟ್ರೆ ಕರಗ್ಬಿಡ್ತೀರಿ, ಅವ್ರಿಗೆ ಸಹಾಯ ಮಾಡ್ಬಿಡ್ತೀರಿ. ಸಹಾಯ ಮಾಡಿದ ಮೇಲೆ ಅನೇಕ ಸಂಕಷ್ಟಗಳಿಗೆ ಸಿಕ್ಕಾಕೊಳ್ಳುವಂತ ಸಾಧ್ಯತೆಗಳಿದೆ. ಎಷ್ಟು ಜನ ತುಲಾರಾಶಿಯವರು ನೋಡ್ತಾ ಇದ್ರಿ ವಿಡಿಯೋನ, ನೋಡಿ ನೀವು ನಿಜಾನ ಸುಳ್ಳ ಅಂತ ಹೇಳಿ ಕಾಮೆಂಟ್ ಮಾಡಿ. ಎಷ್ಟೋ ಜನರಿಗೆ ಮಧ್ಯಸ್ಥಿಕೆ ವಹಿಸಿ ಅಥವಾ ದುಡ್ಡು ಕೊಟ್ಟು ಅಥವಾ ಸಹಾಯ ಮಾಡಿ ಅವರಿಂದ ಏನೂ ರೆಸ್ಪಾನ್ಸ್ ಸಿಕ್ಕಿಲ್ಲ, ಅದರಿಂದ ಬಹಳಷ್ಟು ಮನ ನೊಂದಿದ್ದೀರಿ. ಹೌದೋ ಅಲ್ವೋ? ಹೌದಿದ್ರೆ ಕಾಮೆಂಟ್ ಮಾಡಿ. ಈ ರೀತಿ ಇದೊಂದು ಬಿಗ್ ಮೈನಸ್ ಪಾಯಿಂಟ್ ಅಂತ ಹೇಳ್ಬೇಕು. ನಂಬೇಕು, ಅತಿ ಆದ್ರೆ ಅಮೃತ ವಿಷ ಆಗುತ್ತಲ್ಲ. ಯಾಕಂತಂದ್ರೆ ಕಷ್ಟ ಎಲ್ಲರಿಗೂ ಇರುತ್ತೆ, ನಮ್ಮ ಒಂದು ಶಕ್ತ್ಯಾನುಸಾರವಾಗಿ ನಾವು ಸಹಾಯ ಮಾಡೋಣ, ಆದ್ರೆ ರಿಸ್ಕ್ ತೆಗೆ.